ಇಂದು ಕಾಲಿನಡಿಗೂ ತಲೆಯ ಮೇಲಿಗೂ ಬೆಂಕಿ ಹಾಕಿ ಬೇಯಿಸುವ ರೀತಿಯಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸ್ಪರ್ಧಾತ್ಮಕವಾಗಿ ಬೆಲೆ ಏರಿಕೆ ಮಾಡುವ ಮೂಲಕ ಬಡ ಮತ್ತು ಸಾಮಾನ್ಯ ಜನರನ್ನ ಕಂಗಾಲಾಗಿಸಿದೆ ಎಂದು ಸಿಪಿಐಎಂ ಜಿಲ್ಲಾ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದ ಬಿ.ಎಂ.ಭಟ್ ಅವರು ಆರೋಪಿಸಿದ್ದಾರೆ. ಪುತ್ತೂರಿನ ಉಪವಿಭಾಗಾಧಿಕಾರಿ ಕಚೇರಿ ಎದುರು ಅಮರ್ ಜವಾನ್ ಸ್ಮಾರಕ ಬಳಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ವಿರೋಧಿಸಿ ಸಿಪಿಐಎಂ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯನ್ನ ಉದ್ದೇಶಿಸಿ ಅವರು ಮಾತನಾಡಿದರು. ಕೇಂದ್ರ ಸರ್ಕಾರ ಟೋಲ್, ಗ್ಯಾಸ್, ಪೆಟ್ರೋಲ್, ಡೀಸೆಲ್, ಔಷಧ, ಕಾರು, ಶಿಕ್ಷಣ, ಹೋಟೆಲ್ ದರ, ವೀಸಾ ಶುಲ್ಕ, ಬೆಳ್ಳಿ, ರಸಗೊಬ್ಬರ, ಕಾಫಿ, ಚಹಾ ಇತ್ಯಾದಿಗಳ ದರವನ್ನು ಏರಿಸುವುದರ ಮೂಲಕ ಮತ್ತು ತೆರಿಗೆ ಹೆಚ್ಚಿಸುವ ಮೂಲಕ ವಿಪರೀತ ಬೆಲೆ ಏರಿಕೆ ಮಾಡಿದೆ. ಅದರ ಬಿಜೆಪಿ ಪಕ್ಷವು ತನ್ನ ಕೇಂದ್ರ ಸರ್ಕಾರದ ಬೆಲೆ ಏರಿಕೆಯನ್ನು ಸಮರ್ಥಿಸುತ್ತಾ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆಯನ್ನ ಖಂಡಿಸಿ ಹೋರಾಟ ನಡೆಸುತ್ತಿದೆ. ಶಾಸಕರ, ಸಂಸದರ ವೇತನ ಭತ್ಯೆಗಳನ್ನ ಡಬಲ್ ಏರಿಸುವ ಮೂಲಕ ಅದನ್ನ ಸಮರ್ಥಿಸುವ ಎರಡೂ ಸರ್ಕಾರಗಳಿಗೆ ಜನಸಾಮಾನ್ಯರ ಕಷ್ಟಗಳು ಯಾಕೆ ಅರ್ಥವಾಗುತ್ತಿಲ್ಲ ಎಂದು ಪ್ರಶ್ನಿಸಿದರು.
ಸರ್ಕಾರವನ್ನು ಆಡಳಿತ ಮಾಡುವಂಥ ಕೇಂದ್ರದ ಬಿಜೆಪಿ ಸರ್ಕಾರ ಇರ್ಬೋದು, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಅವರ ಸುಖಕ್ಕೆ ಬೇಕಾಗಿ, ಅವರ ಭೋಗ ಜೀವನಕ್ಕೆ ಬೇಕಾಗಿ, ಅವರ ಸಂಬಳಗಳನ್ನು ಜಾಸ್ತಿ ಮಾಡಲಿಕ್ಕೆ ಬೇಕಾಗಿ, ಅವರು ಆರಾಮವಾಗಿ ಜೀವನ ಮಾಡಲಿಕ್ಕೆ ಬೇಕಾಗಿ ಜನಸಾಮಾನ್ಯರಿಗೆ ಬೆಂಕಿ ಕೊಟ್ಟು ಕಾಯಿಸ್ತಾ ಇರುವಂತಹದ್ದು ನಾವು ನೋಡ್ತಾ ಇದ್ದೇವೆ. ಮುಖ್ಯವಾಗಿ ಇವತ್ತು ನಮ್ಮಲ್ಲಿ ಹೇಳ್ತೇವೆ, ಅಧರ್ಮಗಳು ಹೆಚ್ಚಾದಾಗ ಧರ್ಮ ಸಂಸ್ಥಾಪನೆಗಾಗಿ ಯಾರು ವಿಷ್ಣು ಅವತಾರ ತಾಳ್ತಾರೆ ಅಂತ ಹೇಳಿ. ಅಧರ್ಮಗಳು ಹೆಚ್ಚಾದಾಗ ಅಂದ್ರೆ ಯಾವುದು ಅಧರ್ಮ ಹೆಚ್ಚುಗಳಾಗುವುದು? ರಾಕ್ಷಸೀಯ ಪ್ರವೃತ್ತಿಗಳು. ಜನರಿಗೆ ಬದುಕಿ ಬಿಡುವುದಿಲ್ಲ, ಜನರಿಗೆ ಪೂಜೆ ಪುರಸ್ಕಾರಗಳು ಮಾಡ್ಲಿಕ್ಕೆ ಬಿಡುವುದಿಲ್ಲ, ಜನರ ಮಂದಿರಗಳನ್ನಾಗ್ಲಿ ಇನ್ನೊಂದಾಗ್ಲಿ ಯಜ್ಞ ಯಾಗಾದಿಗಳನ್ನೆಲ್ಲ ನಾಶ ಮಾಡ್ತವೆ, ಜನಗಳನ್ನೇ ತಿಂತವೆ. ಮತ್ತೆ ಈಗಿನ ಸರ್ಕಾರ ಎಂತ ಮಾಡುದು? ನಮ್ಮ ಬದುಕನ್ನೇ ತಿನ್ನುವುದು. ನಮಗೆ ಬಡತನ, ಈಗಾಗಲೇ ಮಾತಾಡಿದ್ರು ಸತೀಶ್ ಹೇಳಿದ್ರು, ಬಡತನ ಸಾಯ್ತಾ ಇದ್ದಾರೆ. ಈ ರಾಕ್ಷಸಿಯ ಪ್ರವೃತ್ತಿಗಳು ಆಗ್ತಾ ಇದೆ. ಅಂದ್ರೆ ನಮಗೆ ಯಾಕೆ ಈ ಪರಿಸ್ಥಿತಿ ಬಂತ ಉಂಟು? ಕೇಂದ್ರದ ಬಿಜೆಪಿ ಸರ್ಕಾರ ಮೋದಿ ಸರ್ಕಾರವ ಅಲ್ಲ, ರಾಜ್ಯದ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರವ? ಎರಡೂ ಅಲ್ಲ, ನಾವೇ ಕಾರಣ. ಇಂಥ ರಾಕ್ಷಸಿಯ ಪ್ರವೃತ್ತಿಯರನ್ನು ಕೊಲ್ತೇವಲ್ಲ, ಗೆಲ್ಲಿಸ್ತೇವಲ್ಲ ನಾವು. ಈ ಜನರ ಬದುಕನ್ನೇ ನಾಶ ಮಾಡುವಂತಹ, ಜನರ ಬದುಕಿಗೆ ಕೊಳ್ಳಿ ಇಡುವಂತಹ ಈ ಜನಪ್ರತಿನಿಧಿಗಳನ್ನು, ಅದು ಕಾಂಗ್ರೆಸ್ ಆಗ್ಲಿ ಬಿಜೆಪಿ ಆಗ್ಲಿ, ಓಟು ಕೊಟ್ಟು ಗೆಲ್ಲಿಸ್ತೇವಲ್ಲ. ಈ ತಪ್ಪು ಮಾಡಿದ ನಾವು ಇವತ್ತು ಹಬ ಹಬ ಅಂತ ಹೇಳಿದ್ರು ಏನು ಮಾಡುವಾಗಿಲ್ಲ. ಅವರು ನಮ್ಮ ಬದುಕನ್ನು ಈ ರೀತಿ ಬರ್ಬರ ಮಾಡ್ತಾ ಇದ್ದಾರೆ.